ಹಾಯ್ ಎಲ್ರಿಗೂ ನಮಸ್ಕಾರ, Hemachandu vlogsಗೆ ಸ್ವಾಗತ. ಸೊ ನಾನಿವತ್ತು ಚಿಕನಲ್ಲಿ ಒಂದು ನ್ಯೂ ರೆಸಿಪಿನ ಟ್ರೈ ಮಾಡಿದ್ದೀನಿ. ಆ ಡಿಶ್ ಏನು ಅಂತ ನೀವೇ ಒಂದು ನೇಮ್ ಇಡಿ ಅದಕ್ಕೆ. ಸೊ ಪ್ಯಾನ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು three to four tablespoon oil ಹಾಕ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಮ್ಯಾರಿನೇಷನ್ ಮಾಡಿದ್ದೀನಿ ಫಸ್ಟು ಚಿಕನ್ನ. ಮಿನಿಮಲ್ ಇಂಗ್ರೀಡಿಯೆಂಟ್ಸ್ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನದು ಪೇಸ್ಟ್ ಹಾಕಿದ್ದೀನಿ, ಚಿಲ್ಲಿ ಪೌಡರ್ ಮತ್ತು ಮನೆಯಲ್ಲಿ ನಾವು ಮಸಾಲ ಮಾಡ್ಕೊತೀವಿ ಸಾಂಬಾರಿಗೆ, ಸೊ ಅದನ್ನು ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಮ್ಯಾರಿನೇಟ್ ಮಾಡಿಟ್ಟಿದ್ದೆ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷನ. ನೀವು ಮ್ಯಾರಿನೇಷನ್ ಜಾಸ್ತಿ ಹೊತ್ತು ಮಾಡಿದಷ್ಟು ಇನ್ನೂ ತುಂಬ ಚೆನ್ನಾಗಾಗುತ್ತೆ. ನೀವು ಒನ್ ಅವರ್ ಬೇಕಾದ್ರೂ ಕೂಡ ಮ್ಯಾರಿನೇಷನ್ ಮಾಡಿಕೊಂಡು ಕುಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ನಾನು ಹೇಳಿದ್ನಲ್ಲ, ಪ್ಯಾನ್ ತೊಗೊಂಡಿದ್ದೆ, three to four tablespoon oil ಹಾಕಿದ್ದೀನಿ. ಮ್ಯಾರಿನೇಷನ್ ಮಾಡಿರೋ ಚಿಕನ್ನ ಪ್ಯಾನಲ್ಲಿ ಹಾಕ್ಕೊಂಡು ನೀಟಾಗಿ ಎರಡೂ ಸೈಡು ಅದನ್ನು ತಿರುಚ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಇಲ್ಲಿ ಫ್ಲೇಮ್ ಅನ್ನೋದು ಮೀಡಿಯಮ್ ಫ್ಲೇಮು ಅಲ್ಲ, ತುಂಬ ಲೋ ಫ್ಲೇಮು ಅಲ್ಲ, ಆ ರೀತಿ ಇಟ್ಕೊಂಡು ನೀವು ಬೇಯಿಸ್ಕೊಬೇಕಾಗತ್ತೆ ಚಿಕನ್ನ. ನಾವು ಯಾವುದೇ ಕಾರಣಕ್ಕೂ ಇದನ್ನು ಮುಂಚೆ ಬೇಯಿಸಿಲ್ಲ, ಡೈರೆಕ್ಟ್ ಇದರಲ್ಲೇ ಬೇಯಿಸ್ತಾ ಇರೋವಂಥದ್ದು. ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸರೋಗುತ್ತೆ ಇದು. ಲಿಡ್ ಕ್ಲೋಸ್ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ಅವಾಗವಾಗ ಚೆಕ್ ಮಾಡ್ಕೊಳ್ತಾರೆ ಲಿಡ್ನ ತೆಗೆದ್ಬಿಟ್ಟು, ಇಲ್ಲ ಅಂತಂದರೆ ಸೀದೋಗ್ಬಿಡುತ್ತೆ. ಆ ಸೈಡ್ ಈ ಸೈಡ್ ತಿರುವಾಕೊಂಡು ನೀವು ಬೇಯಿಸ್ಕೊಬೇಕಾಗತ್ತೆ ಎರಡೂ ಕಡೆನೂ. ಒಂದೇ ಸೈಡಾಗೆ ಬಿಟ್ಟಿದ್ದೀರ ಅಂದರೆ ತಳ ಹಿಡಿದ್ಬಿಡುತ್ತೆ. ಇದನ್ನು ಮಾಡಲಿಕ್ಕೆ ನಾನು ಪ್ರಿಫರ್ ಮಾಡೋವಂಥದ್ದು ನಾನ್ ಸ್ಟಿಕ್ ತವನೇ. ಬೇಗ ತಳ ಹಿಡಿಯೋದಿಲ್ಲ, ಚೆನ್ನಾಗಿ ನಾವು ಕುಕ್ ಮಾಡ್ಕೋಬೋದು. ಲಾಸ್ಟಲ್ಲಿ ನೋಡ್ತಾ ಇದ್ದೀರಾ ಔಟ್ಪುಟ್ ಹೇಗೆ ಬಂದಿದೆ ಅಂತೇಳಿ. ತುಂಬ ಸ್ಪೈಸಿ ಆಗಲೇನಿಲ್ಲ, ಕಿಡ್ಸ್ ತುಂಬ ಎಂಜಾಯ್ ಮಾಡಿ ತಿಂತಾರೆ. ನಾವು ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಾಗಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ನೀವು ಒಂದು ಸಲ ಟ್ರೈ ಮಾಡಿ ಹೇಗಾಯಿತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ಒಂದು ಡಿಶ್ಗೆ ನೀವು ಕೂಡ ನೇಮ್ನ ಸಜೆಸ್ಟ್ ಮಾಡಿ ಏನಂತ ಹೇಳ್ಬಿಟ್ಟು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.